Hey everyone, welcome to my channel Gowri Achar. ಇವತ್ತು ನಾನು, ವಿಹಾನ್ ಹಾಗೆ ಮಧು ಮೂವರೂ ಚಿತ್ರದುರ್ಗ ಹತ್ರ ಇರೋ ಸಿರಿಗೆರೆ ಮಠಕ್ಕೆ ಹೋಗ್ತಾ ಇದ್ದೀವಿ. ಸಿರಿಗೆರೆ ಮಠ ಅಂತ ಅಂದರೆ ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ. ಇಲ್ಲಿಗೆ ನಾವು ಹೋಗ್ತಾ ಇದ್ದೀವಿ. ಮಠ ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ನೀವು ಹೇಗೆ ರೀಚ್ ಆಗಬೇಕು ಅಂತಂದರೆ, ಇದು ಸಿರಿಗೆರೆ ಬಂದು ಪೂನಾ ಬ್ಯಾಂಗ್ಳೂರು ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಫೋರಲ್ಲಿ ಇದೆ. ಇದು ಇದು ಬೆಂಗಳೂರಿಂದ ಇನ್ನೂರ ಇಪ್ಪತ್ತೇಳು ಕಿಲೋಮೀಟರ್ ಮತ್ತು ಶಿವಮೊಗ್ಗದಿಂದ ತೊಂಬತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಇದು ಚಿತ್ರದುರ್ಗದಿಂದ ಕೇವಲ ಇಪ್ಪತ್ತೇಳು ಕಿಲೋಮೀಟ್ರಲ್ಲಿ ಇದೆ. ಈಗ ನಾವು ಚಿತ್ರದುರ್ಗನ ರೀಚ್ ಆಗಿದ್ದೀವಿ. ಇದೇನೇ ನಾನು ಸಿ ಇ ಟಿ ಬರೆದಂತಹ ಎಕ್ಸಾಮ್ ಸೆಂಟರ್. ಮಧು ಅದನ್ನು ನೆನಪು ಮಾಡ್ಕೊಳ್ತಾ ಇದ್ರು. ವಿಹಾನ್ ಆಗ ಕೇವಲ ಆರು ತಿಂಗಳು ಪಾಪು. ನಾನು ಮಧು ಜೊತೆ ಕೊಟ್ಟು ನಾನು ಎಕ್ಸಾಮ್ ಬರೆಯೋದಕ್ಕೆ ಹೋಗಿದ್ದೆ. ಮಧು ಅದನ್ನು ಈಗ ಕುತ್ಕೊಂಡು ನೆನಪು ಮಾಡ್ಕೊಳ್ತಾ ಇದ್ರು. ಈಗ ನಾವು ಇಲ್ಲಿಂದ ಸಿರಿಗೆರೆಗೆ ಇಪ್ಪತ್ತೇಳು ಕಿಲೋಮೀಟರ್ ಆಗುತ್ತೆ. ಹಾಗೆ ದಾವಣಗೆರೆಯಿಂದ ಐವತ್ತು ಕಿಲೋಮೀಟ್ರು ನಡುವೆನೇ ಬರುತ್ತೆ ಇದು. ರಾಷ್ಟ್ರೀಯ ಹೆದ್ದಾರಿ ನಂಬರ್ ಫೋರ್ನಲ್ಲಿ ನೀವು ಟ್ರಾವೆಲ್ ಮಾಡುವಾಗ ಪಶ್ಚಿಮ ಭಾಗದಲ್ಲಿ ಒಂದು ಅಟ್ರಾಕ್ಟಿವ್ ಆರ್ಚ್ ಕಾಣುತ್ತೆ. ಸೊ that ನೀವು ಈಸಿಯಾಗಿ ಮಠನ ಐಡೆಂಟಿಫೈ ಮಾಡ್ಬೋದು. ಸಿರಿಗೆರೆಗೆ ಹೋಗುವಾಗ ದಾರಿ ಮಧ್ಯೆ ನಿಮಗೆ ಮುರುಘಾ ಮಠ ಕೂಡ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಾ ನೀವಿಲ್ಲಿ, ಇದೇನೆ ಮುರುಘಾ ಮಠ. ಎಸ್, ನಾವೀಗ ತರಳುಬಾಳು ಜಗದ್ಗುರು ಬೃಹನ್ಮಠ ಎಂಟ್ರೆನ್ಸ್ನಲ್ಲಿ ಇದ್ದೀವಿ. ರೈಟ್ ಸೈಡಲ್ಲಿ ಶಾಂತಿವನ ಅಂತ ಹೇಳಿ ಇಲ್ಲಿಂದ ತ್ರೀ ಕಿಲೋಮೀಟರ್ಸ್ ಇದೆ. ಅದು ಕೂಡ ನೋಡಬಹುದಾದಂತಹ ಒಂದು ಪ್ಲೇಸ್. ನೀವಿಲ್ಲಿ ನೋಡಬಹುದು ಶ್ರೀ ತರಳುಬಾಳು ಜಗದ್ಗುರು ಬೃಹನ್ಮಠ. ಈಗ ಕಾರ್ ಪಾರ್ಕ್ ಮಾಡೋಣ ಅಂತ ಹೇಳಿ ನಾನು ಮರದ ನೆರಳಿಗೆ ನೋಡ್ತಾ ಇದ್ದೀನಿ, ಎಲ್ಲಿ ಪಾರ್ಕ್ ಮಾಡಿದ್ರೆ ಸೂಕ್ತ ಅಂತ ಹೇಳಿ. ಸೊ ಇದಿಷ್ಟು ಒಂದು ದೊಡ್ಡ ಕಾಂಪೌಂಡ್. ಸೊ ಒಂದು ರೌಂಡ್ ಹಾಕಿದಾಗ ಆಗುತ್ತೆ ಅಂತಲೂ ಕೂಡ ನಾನಿಲ್ಲಿ ಕಾರ್ ತೊಗೊಂಡು ಬಂದೆ. ಎಸ್, ಈಗ ನಾನಲ್ಲಿ ಪಾರ್ಕ್ ಮಾಡ್ತೀನಿ. ಪಾರ್ಕ್ ಮಾಡಿ ಒಳಗಡೆ ಹೋಗೋಣ. ಶ್ರೀ ತರಳುಬಾಳು ಜಗದ್ಗುರು ಬೃಹನ್ಮಠ Sirigere Chitradurga ಜಿಲ್ಲೆಯಲ್ಲಿ ಇರೋದು. ಇದು ಅಪಾರ ಸಂಖ್ಯೆಯಲ್ಲಿ ಅನುಯಾಯಿಗಳನ್ನು ಹೊಂದಿದೆ. ಇದನ್ನು ಹನ್ನೆರಡನೇ ಶತಮಾನದಲ್ಲಿ ವಿಶ್ವಬಂಧು ಮರುಳಸಿದ್ಧ, ಕನ್ನಡದಲ್ಲಿ ವಿಶ್ವಬಂಧು ಮರುಳಸಿದ್ಧ ಎಂದು ಪ್ರಸಿದ್ಧರಾದ ಸಂತ ಮರುಳಸಿದ್ಧರವರು ಸ್ಥಾಪನೆಯನ್ನ ಮಾಡ್ತಾರೆ. ಸಂತನು ತನ್ನ ಉತ್ತರಾಧಿಕಾರಿಯನ್ನ ತರಲಾಬಲು, ಅಂದರೆ ಇಂಗ್ಲೀಷ್ನಲ್ಲಿ ಲಾಂಗ್ ಲಿವ್ ಮೈ ಲ್ಯಾಡ್ ಅಂತ ಹೇಳಿ, ಮತ್ತು ಆದ್ದರಿಂದ ಈ ಪವಿತ್ರ ಪೀಠದ ಮಠಾಧೀಶರು ಶ್ರೀ ತರಳಬಾಳು ಜಗದ್ಗುರು ಎಂದು ಕರೆಯಲ್ಪಟ್ಟರು. ನೋಡಿ, ಇದೇನೇ ಎಂಟ್ರೆನ್ಸ್. ಮಧು ಹೋಗ್ತಾ ಇದ್ದಾರೆ ನಡ್ಕೊಂಡು.
ನೋಡಬಹುದು, ಎಂಟ್ರೆನ್ಸ್ ತುಂಬಾನೇ ಅಟ್ರಾಕ್ಟಿವ್ ಆಗಿದೆ. ಇದು ಮೂರು ಮಹಡಿಗಳಲ್ಲಿ ಇದೆ. ಒಂದೊಂದು ಮಹಡಿಯಲ್ಲೂ ನಿಮಗೆ ಎಲ್ಲ ಮಠದ ಇತಿಹಾಸದ ಬಗ್ಗೆ ಹಾಗೆ ಸ್ವಾಮಿಗಳು ಇಲ್ಲಿ ಕೊಟ್ಟಂತಹ ಕೊಡುಗೆಗಳಾಗಿರಬಹುದು ಎಲ್ಲವನ್ನ ಅವರು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಶ್ರೀ ತರಳುಬಾಳು ಜಗದ್ಗುರು ಸಂಸ್ಥಾಪಕರ ಆಶೀರ್ವಾದದ ಮನೋಭಾವಕ್ಕೆ ಅನುಗುಣವಾಗಿ ಈ ಬೃಹನ್ಮಠದ ಮಠಾಧೀಶರು ಕಳೆದ ಎಂಟು ಶತಮಾನಗಳಿಂದ ಸಮಾಜದ ಉನ್ನತಿಗಾಗಿ ಅಪಾರ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದಾರೆ. ಶ್ರೀ ತರಳುಬಾಳು ಶಿವಕುಮಾರ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಪರಿಶಿಷ್ಟ ಜಾತಿ ಪಂಗಡದ ಜನರು ಮತ್ತು ಇತರ ಹಿಂದುಳಿದ ಸಮುದಾಯಗಳಿಗೆ ಮೀಸಲಾತಿಯನ್ನ ನೀಡಲಾಗುತ್ತೆ. ಈ ಸಮುದಾಯಗಳಿಗೆ ಸೇರಿದ ಅನೇಕ ವಿದ್ಯಾರ್ಥಿಗಳು ಮಠದಿಂದ ಪ್ರಯೋಜನವನ್ನ ಪಡೆದುಕೊಳ್ತಾ ಇದ್ದಾರೆ. ಲಿಂಗಾಯತ ಸಮುದಾಯದ ಪ್ರಬಲ ಉಪಪಂಗಡವಾದ ಸದರ್ ಲಿಂಗಾಯತರು ಈ ಮಠಕ್ಕೆ ತಮ್ಮ ನಿಷ್ಠೆಗೆ ಋಣಿಯಾಗಿದ್ದಾರೆ. ಇದು ಗ್ರಾಮೀಣ ಶಿಕ್ಷಣ ಕ್ಷೇತ್ರದಲ್ಲಿ ತನ್ನ ಅಮೋಘ ಸೇವೆಗಾಗಿ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿದೆ. ಈ ಸಂಸ್ಥೆಯ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ನರ್ಸರಿಯಿಂದ ಇಂಜಿನಿಯರಿಂಗ್ ಕಾಲೇಜಿನವರೆಗೆ ಸುಮಾರು ನೂರ ಎಪ್ಪತ್ತೆರಡಕ್ಕೂ ಹೆಚ್ಚು ಸಂಸ್ಥೆಗಳನ್ನು ಈ ಮಠ ನಡೆಸ್ತಾ ಇದೆ. ಕರ್ನಾಟಕದ ಅತಿ ದೊಡ್ಡ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿರೋ ಈ ಸಂಸ್ಥೆಯ ವಿವಿಧ ಶಾಲಾ ಕಾಲೇಜುಗಳಲ್ಲಿ ಸುಮಾರು ಮೂವತ್ತೆರಡು ಸಾವಿರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಆರು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಊಟ ಮತ್ತು ವಸತಿಯನ್ನು ಒದಗಿಸಲಾಗಿದೆ. ಪ್ರತಿದಿನವೂ ಇಲ್ಲಿ ಅನ್ನದಾಸೋಹ ನಡೆಯುತ್ತೆ. ನಾವು ಬಂದ ಕೂಡಲೇ ಪ್ರಸಾದವನ್ನು ಸ್ವೀಕರಿಸಿದ್ವಿ. ನಾವು ಬಂದಾಗಲೇ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು. ಪ್ರಸಾದವನ್ನು ಸ್ವೀಕರಿಸಿ ನಾವು ಇಲ್ಲಿ ನೋಡೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ನಾವು ಮೊದಲ ಮಹಡಿಯನ್ನ ನೋಡಿಕೊಂಡು ಈಗ ನೆಲಮಹಡಿಯ ಮಠನ ನೋಡೋದಿಕ್ಕೆ ಬರ್ತಾ ಇದ್ದೀವಿ. ಬೃಹನ್ ಮಠದ ಪ್ರಸ್ತುತ ಮಠಾಧೀಶರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು. ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಈ ಧಾರ್ಮಿಕ ಪೀಠಕ್ಕೆ ಯಶಸ್ವಿಯಾಗಿ ಪ್ರವೇಶವನ್ನ ಪಡೀತಾರೆ. ಸ್ವಾಮೀಜಿಯವರು ಪಿ ಎಚ್ ಡಿ ಹೊಂದಿರುವ ಪ್ರಖ್ಯಾತ ಸಂಸ್ಕೃತ ವಿದ್ವಾಂಸರಾಗಿದ್ದಾರೆ. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಿಂದ ಅವರ ಅಗಾಧ ಸಾಹಿತ್ಯಿಕ ಸಾಧನೆಗಳಿಗೆ ಧನ್ಯವಾದಗಳನ್ನು ತಿಳಿಸಿದೆ ಹಾಗೂ ಇವರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದೆ. ಅವರು ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷರು ಕೂಡ ಆಗಿದ್ದಾರೆ. ತಮ್ಮ ಹಿಂದಿನವರ ಹಾದಿಯಲ್ಲಿ ಸಾಗ್ತಾ ಇರುವ ಸ್ವಾಮೀಜಿ ಗ್ರಾಮೀಣ ಬಡವರ ಮತ್ತು ದೀನ ದಲಿತರ ಉನ್ನತಿಗಾಗಿ ನಿರಂತರವಾಗಿ ಶ್ರಮಿಸ್ತಾ ಇದ್ದಾರೆ. ಅವರು ಬಿಸಿಲು ಬೆಳದಿಂಗಳು ಎಂಬ ಶೀರ್ಷಿಕೆಯಡಿಯಲ್ಲಿ ಕನ್ನಡದ ಪ್ರಸಿದ್ಧ ದಿನಪತ್ರಿಕೆಯಲ್ಲಿ ಸಾಪ್ತಾಹಿಕ ಅಂಕಣ, ಇದು ಪ್ರತಿ ಗುರುವಾರ ಬರುತ್ತೆ. ಇದರಲ್ಲಿ ಅವರು ಬರೆಯುವ ಮೂಲಕ ಸಮಾಜಕ್ಕೆ ಹಲವು ರೀತಿಯಲ್ಲಿ ಕೊಡುಗೆಯನ್ನು ನೀಡ್ತಾ ಬಂದಿದ್ದಾರೆ ಮತ್ತು ಸಾಮಾನ್ಯ ಜನರಿಗೆ ಸುಲಭವಾಗಿ ಅವರು ತಲುಪ್ತಾ ಇದ್ದಾರೆ. ಈ ಲೇಖನಗಳ ಸಂಗ್ರಹವು ತರಳುಬಾಳು ಪ್ರಕಾಶನ ಪ್ರಕಟಿಸಿದ ಗಂಭೀರ ಪುಸ್ತಕಗಳಲ್ಲಿ ಮತ್ತು ಮಠದ website W W dot Taralabalu dot O R G ಇಲ್ಲಿಯೂ ಕೂಡ ಲಭ್ಯವಿದೆ. ಈಗ ನಾವು ಮಠದ ಮತ್ತೊಂದು ಮಹಡಿಗೆ ಬಂದಿದ್ದೀವಿ. ಇಲ್ಲಿ ಸ್ವಾಮೀಜಿಯವರ ಪರಿಕರಗಳು, ಅವರ ಪುಸ್ತಕಗಳು, ಅವರು ಬಳಸ್ತಿದ್ದಂತಹ ವಸ್ತುಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಈ ರೂಮ್ ಲಾಕ್ ಆಗಿರುತ್ತೆ. ನಾನು ಆದಷ್ಟು ಕಾಣಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ಇಲ್ಲಿ ಪ್ರಾಣಿ ಪಕ್ಷಿಗಳನ್ನು ಕೂಡ ಅವರು ಸಾಕಿದ್ದಾರೆ. ಜಿಂಕೆ, ಮೊಲ ಮುಂತಾದ ಪ್ರಾಣಿ ಪಕ್ಷಿಗಳೆಲ್ಲವೂ ಇವೆ. ಅವುಗಳನ್ನ ನೋಡ್ತಾ ವಿಹಾನ್ ತುಂಬ ಎಂಜಾಯ್ ಮಾಡ್ತಿದ್ದ. ಅವನಿಗೆ ನಾನು ಕೂಡ ತೋರಿಸಿ ಅವುಗಳನ್ನ ಪರಿಚಯ ಮಾಡಿಕೊಡ್ತಿದ್ದೆ. ಇದೇನೆ ಮೊದಲು ಅವನು ಪ್ರಾಣಿ ಪಕ್ಷಿಗಳನ್ನು ನೋಡ್ತಾ ಇರೋದು. ಝೂ ಅಂತ ಹೇಳಿ ಇನ್ನೂ ಅವನನ್ನು ಕರ್ಕೊಂಡು ಹೋಗಿಲ್ಲ ಎಲ್ಲೂ. ಮುಂದೆ ಬಂದರೆ ಒಂದು ವಸ್ತು ಸಂಗ್ರಹಾಲಯವೂ ಕೂಡ ಇದೆ. ನಂತರ ಪಕ್ಕದಲ್ಲಿ ಒಂದು ಸ್ವಿಂಗನ್ನು ಹಾಕಿದ್ದಾರೆ, ತುಂಬ ಬ್ಯೂಟಿಫುಲ್ ಆಗಿದೆ. ಅಲ್ಲಿ ನಾನು, ಮಧು, ವಿಹಾನ್ ಕೂತ್ಕೊಂಡು ಒಂದಷ್ಟು ಸಮಯವನ್ನು ಮಾತಾಡ್ತಾ ಕಳೆದ್ವಿ. ತುಂಬಾ ಚೆನ್ನಾಗಿತ್ತು. ಆನಂತರ ಅಷ್ಟೊತ್ತಿಗಾಗಲೇ ಸಂಜೆ ಆಗಿದ್ದರಿಂದ ಅಲ್ಲಿಂದ ನಾವು ವಾಪಸ್ ಮನೆಗೆ ಹೊರಟ್ವಿ. ನೋಡಿದ್ರಲ್ಲ ಈ ವಿಡಿಯೋ ನಿಮಗೆ, ನೀವೇನಾದರೂ ತರಳುಬಾಳು ಜಗದ್ಗುರು ಬೃಹನ್ಮಠಕ್ಕೆ ಭೇಟಿ ನೀಡೋದಾದರೆ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಈಗಲೇ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಮರೀದೆ ಕೊಡಿ, ಸೊ that ನನ್ನ ಚಾನಲ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ಬಂದು ನಿಮ್ಮನ್ನು ರೀಚ್ ಆಗುತ್ತೆ.